ನಮ್ಮ ಗೌರೀಶ್ ಅವರು ಜನಸೇವೆ ಜನಾರ್ದನ ಸೇವೆ ಅಂತ ಮಾಡ್ತಾವ್ರೆ. ಯಾವುದೇ ತೊಂದರೆ ಇದ್ರೂ ಆರೋಗ್ಯದಲ್ಲಿ ಎಲ್ಲ ತಪಾಸಣೆಗಳು ಡಾಕ್ಟ್ರನ್ನ ನಮ್ಮೂರಿಗೆ ಕರೆಸಿ ಒಂದು ಕ್ಯಾಂಪ್ ಮಾಡಿ ಬಹಳ ಉಪಕಾರ ಮಾಡ್ತಾವ್ರೆ. ಈ ಕಣ್ಣು ದೃಷ್ಟಿ ಇರೋರ್ಗು ಕನ್ನಡಕ ಒಂದು ಸುಮಾರು ಒಂದು 50 ಜನಕ್ಕೆ ಇವತ್ತು ಉಚಿತವಾಗಿ ಅವರ ಕೈಯಿಂದ ಮಾಡ್ತಾವ್ರೆ. ಭಗವಂತ ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇಂಥ ಬಡಬಗ್ಗರ ಜನರಿಗೆ ಉದಾರವಾಗಿ ತಮ್ಮ ಮನಸ್ಸಿನಿಂದ ಆ ಸೇವೆ ಮಾಡಬೇಕಾಗಿ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಿದ್ದಾಗಿದೆ. ಅವ್ರ ಹೆತ್ತ ತಂದೆ ತಾಯಿಗಳಿಗೂ ಒಳ್ಳೆ ಆರೋಗ್ಯ ಕೊಡಲಿ. ನಮ್ಮಂಥ ಬಡ ಜನರಿಗೆ ಇಂಥ ಉಪಕಾರಗಳು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಇವತ್ತು ಕನ್ನಡಕ ಕೊಟ್ಟವ್ರೆ ಗೌರೀಶ್ ಅಣ್ಣ.
ಗೌರೀಶ್.
ಎಲ್ಲರಿಗೂ ಒಳ್ಳೇದಾಯ್ತು. ತುಂಬಾ ಜನಕ್ಕೆ ಸೌಕರ್ಯ ಮಾಡವ್ರೆ, ಒಳ್ಳೇದು. ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ.
ನಮ್ಮಂತ ಬಡವ್ರಿಗೆಲ್ಲ ಹಿಂಗೆ ಮಾಡ್ತಾ ಇರ್ಲಿ.
ನಮ್ಮಂತ ಬಡವ್ರಿಗೆ ಕೊಟ್ರು.
ಈ ತರ ಮಾಡ್ತಾ ಇರ್ಲಿ.
ಹೀಗೆ ಮಾಡ್ತಾ ಇರ್ಲಿ, ಅವ್ರು ಚೆನ್ನಾಗಿರ್ಲಿ.
ಎಲ್ಲರಿಗೂ ನಮಸ್ಕಾರ. ಈ ಗ್ರಾಮ ಒಂದು ಚಿಕ್ಕ ಗ್ರಾಮವಾದ್ರೂ ಇಂಥ ದೊಡ್ಡ ಕೆಲಸ ಮಾಡೋದಕ್ಕೆ ಯಾರು ಸಹ ಮುಂದೆ ಬರೋದಿಲ್ಲ. ಬಟ್ ನಮ್ಮ ಅಣ್ತಮ್ಮ ಬಂದಿದ್ದಾನೆ ಅಂದರೆ ನಮಗಾಗೋ ಸಂತೋಷ ಬೇರೆ ಯಾರಿಗೂ ಆಗೋದಿಲ್ಲ. ನೂರಾರು ಕಾಲ ಅವನು ಹೀಗೆ ಸುಖವಾಗಿ ಬದುಕಿ ಇನ್ನೂ ಒಳ್ಳೆ ಕೆಲಸ ಮಾಡಬೇಕಂತ ಆ ತಾಯಿ ಅಂಗಾಳ ಪರಮೇಶ್ವರಿ ನಾನು ಕೇಳ್ಕೊತೀನಿ.
ಮೊಟ್ಟ ಮೊದಲನೇ ಬಾರಿಗೆ ನಾನು ಇಲ್ಲಿ YK ಬಾಯ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಯುವಜನನೇ ಶಕ್ತಿ, ಅವರ ಒಂದು ಪ್ರೇರೇಪಣೆಯಿಂದ, ಅವರ ಒಂದು ವಿಚಾರಗಳಿಂದ ನಮ್ಮ SK Gourish ಅವರು ಹುಟ್ಟುಹಬ್ಬ ದಿನದಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹಮ್ಮಿಕೊಂಡ್ರು. ಕಾರಣ ಏನಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಯಾವುದೋ ಒಬ್ಬ ವ್ಯಕ್ತಿ ಹೋದೆ ಅಂತ ಹೇಳಿದರೆ ಒಂದು ಟ್ರೀಟ್ಮೆಂಟ್ ತೊಗೊಂಡು ಬರಬೇಕಂದ್ರೆ 4 ಅವರ್ ಲೈನಲ್ಲಿ ನಿಂತ್ಕೊಂಡು ಅದಾದ ನಂತರ ಟ್ರೀಟ್ಮೆಂಟ್ ಇಲ್ಲದೇ ಮನೆ ಬರ್ತಾರೆ. ಅಂಥದ್ರಲ್ಲಿ ಸ್ಪೆಷಲ್ ಡಾಕ್ಟರ್ಗಳನ್ನು ಕರೆದುಕೊಂಡು ಬಂದು ಈ ಊರಲ್ಲಿ ಕಣ್ಣಿನ ಸಮಸ್ಯೆ ಇರ್ಬೋದು, ಅಂಗಾಂಗಗಳ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಸಮಸ್ಯೆಗಳಿಗೆಲ್ಲ ಮುಕ್ತವಾಗಿ ಎಲ್ಲರಿಗೂ ಟ್ರೀಟ್ಮೆಂಟ್ ಸಿಗೋ ರೀತಿಯ ಒಂದು ಒಳ್ಳೆಯ ಕೆಲಸನ ಈ ಬಾಯ್ಸ್ ಮತ್ತು ಗೌರೀಶಣ್ಣವರು ಮಾಡಿರೋದು. ಫಸ್ಟಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಎರಡನೇದು ಕಣ್ಣಿನ ಸಮಸ್ಯೆ. ದೇಹದಲ್ಲಿ ಯಾವ ಅಂಗದಲ್ಲಿ ಸಮಸ್ಯೆ ಇದ್ದರೂ ಕಣ್ಣಿನ ಸಮಸ್ಯೆ ಬಹಳ ಬಂದು ವಿಭಿನ್ನವಾಗಿರ್ತಕ್ಕಂಥದ್ದು, ಜೀವನನೇ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಬೇಸರ ಬರುತ್ತೆ. ಅಂಥ ರೀತಿಯ ಒಂದು ಸಮಸ್ಯೆ ಬಂದಾಗ ಆ ಒಂದು ಚಸ್ಮಾನ, ಒಂದು ಸ್ಪೆಕ್ಕನ್ನು ಆ ವಯಸ್ಸಾಗಿರ್ತಕ್ಕಂಥವ್ರು ಹಾಕಿದಾಗ ಅವ್ರ ಮನಸ್ಸಿಗಾಗಂಥ ತೃಪ್ತಿ ಇದೆಯಲ್ಲ, ಅದು ದೇವರಿಗೆ ಸಲ್ಲುವಂತಹ ಒಂದು ತೃಪ್ತಿ. ಇಂಥ ಒಂದು ಒಳ್ಳೆಯ ಕಾರ್ಯನ ಈ ಒಂದು ಗ್ರಾಮಸ್ಥದಲ್ಲಿ ಮಾಡಿದ್ದಾರೆ. ಇವರಿಗೆ ಒಂದು ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಯುವಕರ ಎಲ್ಲರ ಸಪೋರ್ಟ್ ಅವರಿಗೆ ಸಿಗಲಿ. ಇದೇ ರೀತಿ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಕಡೆ ರಕ್ತದಾನ ಮಾಡಿ, ಜೀವದಾನ ಮಾಡಿ ಎಲ್ಲರಿಗೂ ಒಳ್ಳೆಯದಾಗೋ ರೀತಿಯಲ್ಲಿ ಮಾಡುವಂಥ ಭಾಗ್ಯ ಈ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಕೊಡಲಿ. ಅದನ್ನು ನಡೆಸುವಂತಹ ನಮ್ಮ ಮುಖಂಡರಿಗೂ ಕೂಡ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೇಳಕ್ಕೆ ಇಷ್ಟಪಡ್ತೇನೆ. Thanks.
ನಮಸ್ಕಾರ. ಕಳೆದ 20ನೇ ತಾರೀಕು ಸೋಮವಾರ ಇದೇ ನಮ್ಮ ಗ್ರಾಮದ ಶಾಲೆ ಮುಂಭಾಗ ಒಂದು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಮತ್ತು ನಿಸರ್ಗ ದೃಷ್ಟಿಧಾಮ ಕಣ್ಣಿನ ಸಮಸ್ಯೆ ಇರೋರಿಗೆ ಒಂದು ಕಾರ್ಯಕ್ರಮವನ್ನು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಗ್ರಾಮದ GKY boys, ನನ್ನ ಅಣ್ಣ ತಮ್ಮಂದರು, ನಮ್ಮ ಹುಡುಗರು ಎಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ನನಗೆ ಪ್ರತಿ ವರ್ಷ ಹುಟ್ಟುಹಬ್ಬ ಆಶ್ರಮದಲ್ಲೇ ಮಾಡ್ಕೊತಾ ಇದ್ದೆ. ಈ ವರ್ಷ ವಿಭಿನ್ನವಾಗಿ ಮಾಡಬೇಕಂತ ಹೇಳ್ಬಿಟ್ಟು ಇವತ್ತು ಮುತ್ತಾನೂರು ಗ್ರಾಮ ಪಂಚಾಯತಿಗೆ ಒಳಪಡುವ 8 ಗ್ರಾಮಗಳು, ಎಲ್ಲ ಗ್ರಾಮಗಳಿಗೂ ವಿಷಯವನ್ನು ಮುಟ್ಟಿಸಿ ಇವತ್ತು ತಾಲೂಕಿನಾದ್ಯಂತ ತುಂಬ ಜನ ಬಂದು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರು. ವಿಶೇಷವಾಗಿ ನಾನು ಆವತ್ತು ನನ್ನ ಹುಟ್ಟುಹಬ್ಬದ ದಿನ ಸುಮಾರು 50 ಜನ ಯೂತ್ಸು, 50 ಜನ ಹುಡುಗರು 50 ಯೂನಿಟ್ ಬ್ಲಡ್ ಕೊಟ್ಟಿರೋದು ನಿಜವಾಗ್ಲೂ ನನಗೆ ಎಲ್ಲೋ ಒಂದು ಕಡೆ ಭಾಳ ಸಂತೋಷ ಆಗ್ತದೆ. ಯಾಕಂದರೆ ನಾನು ಒಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದವನೇ. ಇವತ್ತು ಒಂದು ಯೂನಿಟ್ ರಕ್ತವನ್ನು ಕೊಟ್ಟಿದ್ದಾದರೆ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ರಕ್ತದಾನಕ್ಕೆ ಭಾಳ ಉತ್ತಮವಾದ ಒಂದು ಇದಿದೆ. ರಕ್ತದಾನ, ವಿದ್ಯಾದಾನ, ನೇತ್ರದಾನ, ಅನ್ನದಾನ, ಈ 4 ದಾನ ಬಹಳ ಪವಿತ್ರವಾದುದು. ಅಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮ ಗ್ರಾಮದಲ್ಲಿ 50 ಜನ ಬ್ಲಡ್ ಕೊಟ್ಟು, ನಮ್ಮ ಹುಡುಗರು 50 ಜನ ಬ್ಲಡ್ ಕೊಟ್ಟಿದ್ದಾರೆ. ವಿಶೇಷವಾಗಿ ಕಣ್ಣಿನ ಸಮಸ್ಯೆ ಜಾಸ್ತಿ ಇತ್ತು ನಮ್ಮ ಗ್ರಾಮದವ್ರಿಗೆ. ಆ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡುವ ಮುಖಾಂತರ ನಮ್ಮ ನಿಸರ್ಗ ದೃಷ್ಟಿಧಾಮ ನಮ್ಮ ದೇವರಾಜ್ ನಾಯಕ್ ಅವರು ಏನಿದ್ದಾರೆ, ನಿಜವಾಗ್ಲೂ ಅವ್ರಿಗೆ ಎಲ್ಲ ಕ್ರೆಡಿಟ್ಸ್ ಹೋಗಬೇಕು. ಯಾಕಂತ ಹೇಳಿದ್ರೆ ಅವರು ಒಂದು ಸಹಯೋಗದಿಂದ ನಮ್ಮ ಗ್ರಾಮದಲ್ಲಿ ಅನೇಕ ಡಾಕ್ಟರ್ಗಳನ್ನ ಕರ್ಕೊಂಬಂದು ಇವತ್ತು ಕಳೆದ ಮಂಗಳವಾರನೋ ಬುಧವಾರನೋ ಅವ್ರಿಗೆ ಒಂದು ಶಸ್ತ್ರಚಿಕಿತ್ಸೆ ಮಾಡಿ ಒಂದು ಪರೆ ಇರೋದನ್ನ ಇದು ಮಾಡಿ ಅವ್ರಿಗೆ ಮಾಡಿದ್ದಾರೆ. ಮತ್ತು ಇವತ್ತು 46 ಜನಗಳಿಗೆ ಕನ್ನಡಕವನ್ನು ವಿತರಣೆ ಮಾಡಿರೋದು ನಮ್ಗೆ ಭಾಳ ಉತ್ತಮವಾದ ಕೆಲಸ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಂತಹ ಕೆಲಸ ಮಾಡಿದ್ರೆ ಎಲ್ಲೋ ನಮ್ಗೊಂದು ಕಡೆ ದೇವರು ಆಶೀರ್ವಾದ ಮಾಡ್ತಾನೆ. ಮತ್ತು ಎಲ್ಲ ಒಂದು ಇವತ್ತು ನಮ್ಮ ಶಾಸಕರು ನೆನ್ನೆ ಹೇಳಿದ್ರು ನನಗೆ, ಏನಾದರೂ ಮಾಡಿದ್ರೆ ಜನಗಳಿಗೆ ಒಳ್ಳೇದಾಗಬೇಕಪ್ಪ ಅಂತ ಒಂದು ಕಾರ್ಯಕ್ರಮ ಮಾಡಿದೀಯಾ. ಅವರು ನನ್ನ ಖುಷಿ ಪಟ್ಟರು. ಅವರು ಅವತ್ತು ಬಂದು ಭಾಳ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ನಾನು ನನ್ನ ಸಾಯೋವರೆಗೂ ಸಮಾಜ ಸೇವೆ ಮಾಡೋಕ್ಕೆ ನಾನು ಯಾವತ್ತೂ ಸಿದ್ಧನಾಗಿರ್ತೀನಿ. ಯಾಕಂತ ಹೇಳಿದ್ರೆ ಸ್ವಾರ್ಥ ಬದುಕು ಬಿಟ್ಟು ನಿಸ್ವಾರ್ಥದ ಬದುಕು ಕಡೆ ನಾವು ಎಲ್ಲೋ ಹೋಗಿದೆ ಆದರೆ ಎಲ್ಲೋ ದೊಡ್ಡವರು ಅವರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಹಿತೈಷಿಗಳ ಆಶೀರ್ವಾದ, ದೇವರ ಆಶೀರ್ವಾದ ಇವೆಲ್ಲ ಇದ್ದರೆ ಎಲ್ಲೋ ಒಂದು ಕಡೆ ನಮಗೊಂದು ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಯಾಕಂತ ಹೇಳಿದ್ರೆ ಇದು ಉತ್ತಮವಾದ ಒಂದು ಸಮಾಜಕ್ಕೆ ಕೊಡುವಂಥ ಒಂದು ಸಂದೇಶ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರು, ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರಿಗೆ ನಾನು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಅವರಿಂದನೇ, ಯಾಕಂದರೆ ಅವರು ಮಾಧ್ಯಮ ಇಲ್ಲ ಅಂತ ಹೇಳಿದ್ರೆ ಅವರು ಇದು ಇನ್ನೊಬ್ರಿಗೆ ಪ್ರೇರಣೆ ಆಗುತ್ತೆ. ಈಗ ಇವತ್ತು ಸಿಂಗನಗರದಲ್ಲಿ ಮಾಡಿದ್ವಿ, ಇನ್ನೊಂದು ಬೇರೆ ಕಡೆ, ಈ ಥರ ಒಂದು ಎಲ್ಲ ಒಂದು ಕಡೆ ಉತ್ತಮ ಬೆಳವಣಿಗೆ ಅಂತ ಹೇಳ್ಬೋದು. ಹಾಗಾಗಿ ನನ್ನ ಮಾಧ್ಯಮ ಮಿತ್ರರಿಗೆ ನಾನು ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಗಳು ಹೇಳ್ಲಿಕ್ಕೆ ಬಯಸ್ತೀನಿ. ನಮಸ್ಕಾರ.
ಗೌರೀಶ್ ಅಣ್ಣನವರ 45ನೇ ಹುಟ್ಟುಹಬ್ಬವನ್ನು ಕಳೆದ ಸೋಮವಾರ 20 ಮೇ ಸಿಂಗೇನಗರ ಗೌರ್ಮೆಂಟ್ ಶಾಲೆ ಹತ್ರ ನಾವು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಶಿಬಿರದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಜನ ಆರೋಗ್ಯ ತಪಾಸಣೆಯನ್ನ ಪಡ್ಕೊಂಡ್ರು. ಅದರಲ್ಲಿ ಕೀಲು ಮೂಳೆ ನೋವು, ENT ಮತ್ತು ನಮಗೆ ಸಂಬಂಧಪಟ್ಟಂಥ ಕಣ್ಣಿನ ತಪಾಸಣೆಗಳನ್ನು ಮಾಡಿ ಸುಮಾರು 12 ಜನ ಈ ಒಂದು ಶಿಬಿರದಿಂದ ಹೋಗಿ ಉಚಿತವಾಗಿ ಕಣ್ಣಿನ ಆಪರೇಷನನ್ನು ಮಾಡಿಸ್ಕೊಂಬಂದರು. ಅದೇ ರೀತಿ ಆ ಶಿಬಿರದಲ್ಲಿ ಪಾಲ್ಗೊಂಡಂಥ ಜನರಲ್ಲಿ ಸುಮಾರು 46 ಜನಕ್ಕೆ ಉಚಿತವಾಗಿ ಕನ್ನಡಕವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಡಾಕ್ಟರ್ ಸೂಚನೆಯನ್ನು ನೀಡಿದರು. ಅದರಂತೆ ನಮ್ಮ GK boys ಹಾಗೂ ಗೌರೀಶಣ್ಣವರ ಸಹಕಾರದಿಂದ ಇವತ್ತು ನಾವೆಲ್ಲರಿಗೂ ಕೂಡ ಉಚಿತವಾಗಿ ಕನ್ನಡಕವನ್ನು ವಿತರಣೆಯನ್ನು ಮಾಡಿದ್ವಿ. ಅದೇ ರೀತಿ ಆ ಒಂದು ಶಿಬಿರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಜನ ಯುವಕರು ಮತ್ತೆ ನಮ್ಮ ಹಿತೈಷಿ ಬಳಗ ಮತ್ತೆ ಅವರ ಅಭಿಮಾನಿ ಬಳಗ ರಕ್ತದಾನವನ್ನ ಮಾಡೋದ್ರ ಮೂಲಕ ಆ ಒಂದು ಹುಟ್ಟುಹಬ್ಬಕ್ಕೆ ಒಂದು ಸಾರ್ಥಕತೆ ಮತ್ತು ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಸೊ ನಮ್ಮ ಎಲ್ಲ ವೈದ್ಯಕೀಯ ಸಿಬ್ಬಂದಿ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಮುತ್ತನಲ್ಲೂರು ಪಂಚಾಯತಿಯ ಪರವಾಗಿ ನಾವು ಗೌರೀಶಣ್ಣನವರಿಗೆ ಇನ್ನಷ್ಟು ಈ ಜನಸೇವೆ ಮಾಡುವಂತ ಸೌಭಾಗ್ಯ ಆ ದೇವರವರಿಗೆ ಕರುಣಿಸ್ಲಿ, ಈ ಜನಸಾಮಾನ್ಯರು ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಬಿಟ್ಟು ಈ ಮಾಧ್ಯಮ ಮಿತ್ರರ ಮೂಲಕ ನಾನು ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ದೀನಿ.
ನಮ್ಮ ಕಡೆನೇ ಚಪ್ಪಾಳೆ.
ಒಟ್ಟು ಇಷ್ಟು ಜನನಾ? ಹಾಂ, ಕರೆಕ್ಟ್. ಕೆಲ್ಸಕ್ಕೆ ಹೋಗಿರ್ತಾರೆ. ಆಯ್ತು ಬಿಡು, ಹೆಸರನ್ನ ಒಬ್ಬೊಬ್ಬರು
ಫಸ್ಟ್
ಅಲ್ಲ ಬಾಬಣ್ಣ.
ಬಟ್ಟೆ ಇರುತ್ತೆ.
ಕ್ಲೀನ್ ಮಾಡು.
ಹಿಂಗ್ ಬರೋಣ ಹುಡುಗರು ಎಲ್ಲ ಹಿಂಗ್
ನಂಬರ್ 12.
ಅಮ್ಮ, ಕಣ್ಣು ಚೆನ್ನಾಗಿ ಕಾಣಿಸ್ಲಪ್ಪ ನಮ್ಮ ಮಾವನಿಗೆ.
ನಮ್ಮ ಚೀಟಿ ಕೊಡಿ, ಅಲ್ಲಿ ಇಸ್ಕೊಳ್ಳಿ.
ಅದು ಅಣ್ಣ, ಈ ಚೀಟಿ ಇಟ್ಕೊಂಡು
ಆಚೆ ನಿಲ್ಸ್ಬಿಡ್ಬೇಕು ಯಾರೋ ಒಬ್ರು ಆಚೆ.
ಬನ್ನಿ, ಇನ್ನೊಬ್ರು ಬನ್ನಿ.
ಪಟ್ಕೋ ಪಟ್ಕೋ. ಹಾಂ, ವೆರಿ ಗುಡ್, ಸೂಪರ್.
ಈ ಕಡೆ ಮಾಡಕ.
ಚೂರು ಹಿಂಗೆ ಹಿಂಗೆ ತಿರ್ಕೊಳ್ಳಿ, ಚೂರು ಹಿಂಗೆ ತಿರ್ಕೊಳ್ಳಿ.
ಬಾ ಅಣ್ಣಮ್ಮ, ನೀನು ಕೊಡ್ಕೋ.
ಹೊಡೆದೋದ್ರು ಹೇಳ್ರಮ್ಮ, ಇನ್ನೊಂದು ಕೊಡಿಸ್ತೀನಿ. ಹಾ, ತಲೆ ಕೆಡ್ಸ್ಕೊಬೇಡ್ರಿ. ಅವ ಎಲ್ಲ ಹಾಕ್ಬೇಡಿ. ಇಲ್ಲೇ ನಿನ್ಗೂನ.